ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಹೊರನಾಡು ಕನ್ನಡ ಸಂಘಗಳ ಒಬ್ಬದನೇ ಮಹಾಮೇಳ ಇಂಡಿಪೆಂಡೆನ್ಸ್ ಡೇಟಾ ಪೂರ್ತಿ ಸ್ವಾಗತ ನಾಡಿನ ಹೆಮ್ಮೆಯ ಸಂಸ್ಥೆಯಾದ ಕರ್ನಾಟಕ ವಿದ್ಯಾವರ್ಧಕರ ಸಂಘ ಹಾಗೂ ಕರ್ನೂಲ್ ಮತ್ತು ಅನಂತಪುರ ಜಿಲ್ಲೆಗಳ ಎಲ್ಲಾ ಕನ್ನಡ ಸಂಘಗಳ ಸಂದರ್ಭದಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಅಖಿಲ ಭಾರತ ಹೊರನಾಡು ಕನ್ನಡ ಸಂಘಗಳ ಒಬ್ಬನೇ ಮಹಾವೇಳ ಅದೊಂದಿಗೆ ಆಗಸ್ಟ್ ಇಪ್ಪತ್ನಾಲ್ಕು ಹತ್ತು ಮೂವತ್ತಕ್ಕೆ ಉದ್ಘಾಟನೆಯನ್ನ ಕೇಂದ್ರದ ವರ್ಗಗಳ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಸಿದ್ಧಾರ್ಥಗಿ ಅವರು ಮಾಡಲಿದ್ದಾರೆ ಎಂದು ಕರ್ನಾಟಕ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ್ ಹರಗಿ ಅವರು ಪತ್ರಕಗೋಷ್ಠಿಯಲ್ಲಿ ಮಾಲ್ತಿಪ ಶೆಟ್ಟಿ ಶಂಕರ್ ದಿಕ್ಕೇಶ್ವರ ಹಿರೇಮಠ ಗುರು ಹಿರೇಮಠ ಹುಟ್ಟು ಪತ್ರಕಗೋಷ್ಠಿಯನ್ನು ಜನ್ಮ ದಿನಾಚರಣೆ ಒಂಬತ್ತು ದಿನಗಳ ಕಾಲ ಬಹಳ ಭಿನ್ನವಾದ ರೀತಿಯೊಳಗೆ ಕಾರ್ಯಕ್ರಮವನ್ನು ಮಾಡಿದ್ದು ತಾವೆಲ್ಲ ವರದಿ ಮಾಡಿದ್ದು ಇದು ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಇವತ್ತು ಹೊರನಾಡು ಏನಿದ್ದಾರೆ ಬೇರೆ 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 ರಾಜ್ಯದೊಳಗೆ ಆ ರಾಜ್ಯದೊಳಗಿರುವಂತಹ ಕನ್ನಡಿಗರು ಅಲ್ಲಿ ತಮ್ಮ ಭಾಷೆಯ ಉಳಿವಿಗೆ ಸಂಬಂಧಪಟ್ಟಂತೆ ತಮ್ಮ ಬದುಕಿಗೆ ಸಂಬಂಧಪಟ್ಟಂತೆ ವೇದಿಕೆಗಳನ್ನು ಮಾಡಿ ಸಂಘಟನೆಗಳನ್ನು ಮಾಡಿ ಅವರು ಅಲ್ಲಿಯ ಭಾಷೆ ಹಾಗೆ ಅವ್ರು ನೋಡ್ಕೊತ ಬಂದಿದ್ದಾರೆ ಅಂಥವರನ್ನು ಅಂಥಸಂಘಗಳನ್ನು ಮಾತಾಡಿಸುವಂಥದ್ದು ಮತ್ತು ಅವರ ಸುಖ ದುಃಖಗಳನ್ನು ಕೇಳುವಂಥದ್ದು ಸಂಘದ ಆಶಯದೊಂದಿಗೆ ಈ ಮಹಾಮೇಳವನ್ನು ಶುರು ಮಾಡ ಕಳೆದ ಎಂಟು ಅದು ತಿಳ್ಕೊಂಡು ಕಾಶಿ ಹಾಗೆ ಮುಂಬೈ ಅಮರಕಂಟಕ ಜೊತೆಗೆ ಬರೋಡ ಅಕ್ಕಲ್ಕೋಟೆ ಧಾರವಾಡ ಹೈದರಾಬಾದ್ ಈಗ ಆದವಾಣಿಯೊಳಗೆ ಒಂಬತ್ತನೇ ಮಹಾಮೇಳ ಮಾಡಲು ಹೊರಟಿದೆ ಈ ಸಂಘದ ಈ ಮಹಾಮೇಳ ಮೂಲ ಆಶಯ ಏನು ಅಂದರೆ ಈಗಾಗಲೇ ಹೇಳಿದ ಹಾಗೆ ಸಂಘ ಬರೀ ಒಳನಾಡು ಕನ್ನಡಿಗರಿಗೆ ಅಷ್ಟೇ ಅಲ್ಲ ಹೊರನಾಡು ಕನ್ನಡಿಗರ ಹೃದಯದೊಳಗೆ ಕನ್ನಡದ ಅಸ್ಮಿತೆಯನ್ನು ಹೆಚ್ಚಿಸುವಂಥದ್ದು ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸುವಂಥದ್ದು ಮುಂದಿನ ಜನಾಂಗ ಇರುವಂಥ ಕನ್ನಡಿಗರ ಹೊರಗಡೆ ಇರುವಂಥ ಕನ್ನಡಿಗರ ಮಕ್ಕಳು ಕನ್ನಡವನ್ನು ಪ್ರೀತಿಸುವ ಗೌರವಿಸುವ ಅದನ್ನು ಮುಂದುವರಿಸುವಂಥ ಕಾರ್ಯ ಆಗಬೇಕನ್ನುವಂಥ ಹಿನ್ನೆಲೆಯೊಳಗ ಈ ಮಹಾಮೇಳಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ ಇದರ ಒಟ್ಟಿಗೆ ಆಯಾ ರಾಜ್ಯದೊಳಗೆ ಕನ್ನಡಿಗರು ಎದುರಿಸುವಂಥ ಹಲವಾರು ಸಮಸ್ಯೆಗಳನ್ನು ಈ ವೇದಿಕೆ ಮೂಲಕ ಅವರು ವ್ಯಕ್ತಪಡಿಸ್ತಾ ಬಂದಿದ್ದಾರೆ ಅಂಥ ಸಮಸ್ಯೆಗಳನ್ನು ಕರ್ನಾಟಕ ಸರ್ಕಾರ ಯಾವ ರೀತಿ ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆ ಯಾವ ರೀತಿ ಆ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಪರಿಗಣಿಸಿ ಅದನ್ನು ಕರ್ನಾಟಕ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಬಗೆಹರಿಸುವಂಥ ಕಾರ್ಯವನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ತನ್ನ ನೆಲೆಗಟ್ಟಿನೊಳಗೆ ಅದು ಮಾಡ್ತಾ ಬಂದಿದೆ ಈ ಹಿನ್ನೆಲೆಯೊಳಗೆ ಇವತ್ತು ಕಾಶಿಯೊಳಗ ಬನಾರಸ್ ವಿಶ್ವವಿದ್ಯಾಲಯದೊಳಗೆ ಕನ್ನಡ ಅಧ್ಯಯನ ಪೀಠ ಮುಚ್ಕೊಂಡು ಹೋಗಿತ್ತು ಅಲ್ಲಿ ಮಹಾಮೇಳ ಮಾಡಿದೊಳಗೆ ಅದು ಪ್ರಮುಖವಾಗಿ ಆ ಏನು ಸಮಸ್ಯೆಯನ್ನು ಅಲ್ಲಿಯ ಕನ್ನಡಿಗರು ಮುಂದೆ ಇಟ್ಟಾಗ ಅದನ್ನು ನಾನು ಇಲ್ಲಿಯ ಸರ್ಕಾರಕ್ಕೆ ಮನವರಿಕೆ ಮಾಡಿ ಅಲ್ಲಿ ಎರಡು ಕೋಟಿ ಹಣ ಅಲ್ಲಿ ಡಿಪಾಸಿಟ್ ಆಗುವ ಹಾಗೆ ನೋಡಿಕೊಂಡಿವಿ ದುರ ದುರಂತ ಅಂದರೆ ಅದು ಒಂದು ಕೋಟಿ ನಾವು ಮೊದಲೇ ಕೇಳಿದರು ಈಗ ಎರಡು ಕೋಟಿ ಆಗಿದೆ ಒಂದು ಕೋಟಿ ಡಿಪಾಸಿಟ್ ಆಗಿದೆ ಇನ್ನೊಂದು ಕೋಟಿ ಡಿಪಾಸಿಟ್ ಆಗಲಿಲ್ಲ ಇವಾಗ ಅವರು ಮತ್ತೆ ಒಂದು ಕೋಟಿ ಇದನ್ನು ಇಟ್ಟಿದ್ದಾರೆ ಮತ್ತೆ ನಾವು ಸರ್ಕಾರಕ್ಕೆ ಈ ಮನವರಿಕೆಯನ್ನು ಇದ್ದೀವಿ ಒಂದು ಕೋಟಿ ಇದ್ರೊಳಗೆ ಒಂದು ಎರಡು ತಿಂಗಳೊಳಗೆ ಹೆಚ್ಚು ಕಡಿಮೆ ಇದ್ರೊಳಗಾಗಿ ಅವ್ರು ಮತ್ತೆ ಒಂದು ಕೋಟಿ ಹೆಚ್ಚಿಗೆ ಇಡಬೇಕು ಅನ್ನುವಂಥ ಇದನ್ನು ಅವರು ಮಾಡಿದರು ಹೀಗೆ ಅದೇ ರೀತಿಯೊಳಗೆ ಮುಂಬೈದೊಳಗೆ ಮಹಾಮೇಳ ಮಾಡಿದೊಳಗ ಅಲ್ಲಿ ನಿಜಲಿಂಗಪ್ಪ ಕನ್ನಡ ಶಾಲೆ ಇದೆ ಪ್ರಾಥಮಿಕ ಶಾಲೆ ಹೈಸ್ಕೂಲ್ ಅಲ್ಲಿ ಭಾಳಷ್ಟು ಕನ್ನಡ ಮಕ್ಕಳು ಓದ್ತಾ ಇದ್ದಾರೆ ಆದರೆ ಆ ಶಾಲೆ ಭಾಳಷ್ಟು ಸೋರ್ಗಿಯೇ ಅದರೊಳಗೆ ಅವಶ್ಯಕತೆ ಒಂದು ಬಸ್ಸಿನ ಅವಶ್ಯಕತೆ ಇತ್ತು ಮತ್ತು ಒಂದಿಷ್ಟು ಟೀಚರ್ಸ್ ಅವಶ್ಯಕತೆ ಇತ್ತು ಆ ಸಂದರ್ಭದೊಳಗೆ ಸರ್ಕಾರದ ಗಮನ ಸೆಳೆಯಲು ಸ್ವತಃ ಒಂದು ನಿಯೋಗವಾಗಿ ಪುಟ್ಟಪ್ಪನವರ ಅಧ್ಯಕ್ಷತೆಯೊಳಗೆ ನಿಯೋಗ ಹೋಗಿ ಅಲ್ಲಿಯ ಏನು ಕ ನಿಜಲಿಂಗಪ್ಪ ಇದಕ್ಕೆ ಸ್ಕೂಲಿಗೆ ಎರಡು ಕೋಟಿ ಹಣ ಮಂಜೂರು ಹಾಗೂ ಹಾಗಾಗಿ ಮಾಡಿ ಮತ್ತು ಅಲ್ಲಿ ಬಸ್ಗಳನ್ನು ಖರೀದಿ ಮಾಡುವ ಹಾಗೆ ಮಾಡಿ ಅದರ ಮೂಲಕ ಕನ್ನಡ ಮಕ್ಕಳು ಆ ಶಾಲೆಗೆ ಬರುವ ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅದು ಕಾರ್ಯ ಮಾಡಿದೆ ಇದರ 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 ಆಚೆ ಇವತ್ತು ಏನು ಜತ್ತದೊಳಗೆ ಅಕ್ಕಲಕೋಟ್ಯದೊಳಗೆ ನಾವು ಮಹಾ ಮೇಳ ನಮ್ಮ ಗಮನಕ್ಕೆ ಬಂದಿದ್ದು ಏನು ಅಂದರೆ ಅಲ್ಲಿ ಶಾಲೆಗಳು ಅಲ್ಲಿ ಶಾಲೆಗಳ ಮಾಸ್ತರ ಕಲಿಸ್ಲಿಕ್ಕೆ ಮಾಸ್ತರಿಲ್ಲ ಅವರು ಅಲ್ಲಿಯ ಲೋಕಲ್ ಜನ ಆ ಕೈಲ ಹಣ ಹಾಕಿ ತಾತ್ಪುರ್ತಿಕ ಶಿಕ್ಷಕರನ್ನು ನೇಮಕೊಂಡಿದ್ರು ಅವರು ನಮ್ಮ ಮುಂದೆ ಒಂದು ತಮ್ಮ ಅಳಲನ್ನು ಹೇಳ್ಕೊಂಡ್ರು ಹೀಗೆ ಕನ್ನಡ ಶಾಲೆಗಳಲ್ಲಿ ಕನ್ನಡ ಕಲಿಸುವಂಥ ಮಾಸ್ತರಗಳು ಲೋಕಲ್ ದಾಣಿಗಳಿಂದ ಅದು ನಡೀತಾ ಇದೆ ಅದಕ್ಕಾಗಿ ಏನಾದರೂ ಸರ್ಕಾರಕ್ಕೆ ಇದನ್ನು ಮಾಡಬೇಕು ಅಂತಂದಾಗ ಎಲ್ಲ ಇಲಾಖೆಗಳಿಗೆ ಎಲ್ಲ ಮಿನಿಸ್ಟರ್ಗಳ ಸಹಿತ ಖುದ್ದಾಗಿ ಬಂದು ಅವರಿಗೆಲ್ಲ ಮನವಿ ಕೊಟ್ಟಿವಿ ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘ ತಕ್ಷಣ ಸ್ಪಂದಿಸುವಂಗೆ ಇಲ್ಲಿಯ ಒಂದು ಲಕ್ಷ ರೂಪಾಯಿಯನ್ನು ಸಂಘ ಜೊತೆಗೆ ನಮ್ಮ ಎಲ್ಲ ಆಡಳಿತ ಮಂಡಳಿ ಐದೈದು ಸಾವಿರ ರೂಪಾಯಿ ಹಾಕಿ ಅವ್ರಿಗೆ ಎರಡು ಲಕ್ಷ ರೂಪಾಯಿ ತಕ್ಷಣ ಅವರಿಗೆ ಪರಿಹಾರದ ರೀತಿಯೊಳಗೆ ಟೀಚರು ಶಾ ಕಲಿಸ್ ನಿಲ್ಲಿಸಬಾರ್ದು ಅನ್ನೋ ಆ ಕಾರ್ಯವನ್ನು ಆ ಮಹಾಮೇಳ ಮಾಡಿದ ಪರಿಣಾಮವಾಗಿ ನಾವು ಮಾಡಿದ್ವಿ ಈ ರೀತಿ ಒಳಗೆ ಈ ರೀತಿ ಒಳಗೆ ಎಲ್ಲೆಲ್ಲಿ ಏನೇನೋ ಪ್ರಮುಖವಾದ ಭಾಷೆಗೆ ಸಂಬಂಧಪಟ್ಟಂತೆ ಕಲಿಕೆಗೆ ಸಂಬಂಧಪಟ್ಟಂತೆ ಇರೋದನ್ನು ಬಗೆಹರಿಸುವಂಥ ಕಾರ್ಯವನ್ನು ಈ ಮಹಾಮೇಳದ ಮೂಲಕ ಮಾಡ್ತಾ ಬಂದಿದ್ದೀವಿ ಇವತ್ತು ಆದವಾಣಿಯೊಳಗೆ ನೈ ಸೆವೆಂಟಿ ಫೈವ್ ಪರ್ಸೆಂಟ್ ಕನ್ನಡಿಗರೆಲ್ಲ ಅವ್ರು ಭಾಳ ದೊಡ್ಡ ನೋವು ಸಂಕಟ ಏನು ಅಂದರೆ ನಾವು ಗಡಿ ಭಾಗದವರು ಅಲ್ಲ ನಾವು ಹೊರನಾಡವರು ಅಲ್ಲ ಹೊರನಾಡವರು ಅಂತೂ ಕನ್ಸಿಡರ್ ಮಾಡ್ತಾ ಇಲ್ಲ ಗಡಿ ಭಾಗದವರು ಅಂತೂ ಕನ್ಸಿಡರ್ ಇಲ್ಲ ಹೀಗಾಗಿ ನಾವು ಭಾಳಷ್ಟು ಇದರನ್ನು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ ನಮಗೆ ನಮ್ಮ ಮಕ್ಕಳಿಗೆ ಕನ್ನಡ ಶಾಲೆಯಲ್ಲಿ ಇಪ್ಪತ್ತು ಮೂವತ್ತು ಕನ್ನಡ ಶಾಲೆಗಳು ಇದ್ದಾಗ ಸಹಿತ ಕನ್ನಡ ಮಕ್ಕಳು ಹೆಚ್ಚು ಕಲಿತಾ ಇದ್ದಾಗ ಕಲಿತಾ ಇದ್ದಾಗ ಅವರಿಗೆ ಉದ್ಯೋಗದೊಳಗೆ ಬೇರೆ ಬೇರೆ ಇದರೊಳಗೆ ಅವಕಾಶಗಳು ಮೀಸಲಾತಿ ಬೀ ಕೊಡ್ತಾ ಇಲ್ಲ ಕೊಡುವಂಗೆ ಆಗಬೇಕು ಅನ್ನುವಂಥ ಸಮಸ್ಯೆಗಳು ಇದಾವೆ ಆ ಹಿನ್ನೆಲೆ ಒಳಗೆ ಇಟ್ಟುಕೊಂಡು ಈ ಮಹಾಮೇಳವನ್ನು ಅಲ್ಲಿ ನಡೆಸಿ ಸರ್ಕಾರದ ಗಮನ ತರಿಸೋರಿಸ ತರಿಸುವಂಥ ಕಾರ್ಯವನ್ನು ಮಾಡಲಿಕ್ಕೆ ಈ ಮಹಾಮೇಳ ಒಂಬತ್ತನೇ ಮಹಾಮೇಳವನ್ನು ಹಮ್ಮಿಕೊಂಡಿದ್ದೀವಿ ಇದು ಇದೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಶನಿವಾರ ಮತ್ತು ಆದಿತ್ಯವಾರ ಇದೆ ಆದ್ವಾಣಿ ಬಹುತೇಕ ತಮಗೆ ಗೊತ್ತಿದೆ ಬಳ್ಳಾರಿಯಿಂದ ಒಂದು ಐವತ್ತು ಕಿಲೋಮೀಟರ್ ದೂರ ಇರುವಂತಹ ನಗರ ಒಂದು ಏಕೀಕರಣ ಸಂದರ್ಭದೊಳಗೆ ಅದು ಆದವಾಣಿ ಆಗಿರ್ಬೋದು ಅಕ್ಕಲಕೋಟ ಆಗಿರ್ಬೋದು ಆಗಿರ್ಬೋದು ಸೊಲ್ಲಾಪುರ ಆಗಿರ್ಬೋದು ಹಾಗೂ ಹಾಗೆ ಕಾಸರಗೋಡು ಆಗಿರ್ಬೋದು ಇವು ಕನ್ನಡಕ್ಕೇ ಸೇರಬೇಕಾದಂಥ ನೆಲೆಗಳು ಅದು ಅನಿವಾರ್ಯ ಅವು ನಮ್ಮಿಂದ ದೂರ ಸರ್ ಇವತ್ತು ಅನಾಥ ಆಗಿದ್ದಾವೆ ಇವತ್ತಿಗೂ ಅವರ ಎಷ್ಟೊಂದು ಕನ್ನಡದ ಅಸ್ಮಿತೆ ಇದೆ ಅಂತ ಹೇಳಿದರೆ ಆ ಎಲ್ಲ ಇದರೊಳಗೂ ಸಹಿತ ವ್ಯವಹಾರ ಆಗಿರ್ಬೋದು ಮಾತಾಗಿರ್ಬೋದು ಎಲ್ಲವೂ ಕನ್ನಡದಲ್ಲೇ ಅಲ್ಲಿ ಇದ್ದಾರೆ ಅಂಥವ್ರಿಗೊಂದು ಪ್ರೇರಣೆ ಕೊಡುವಂಥದ್ದು ಒಂದಿಷ್ಟು ಆತ್ಮಸ್ಥೈರ್ಯ ತುಂಬುವಂಥ ಕಾರ್ಯವನ್ನು ಈ ಮಹಾಮೇಳ ಮಾಡಲು ಬಯಸಿ ಈ ಒಂಬತ್ತನೇ ಮಹಾಮೇಳ ಹಂಚ್ಕೊಂಡಿದ್ದೀವಿ ನಮಗೆ ಆಗಲೇ ಆಮಂತ್ರಣ ಪತ್ರಿಕೆ ತಮ್ಮ ಕೈ ಕೊಟ್ಟಿದೆ ಆಗಿರ್ಬೋದು ಪ್ರೊಫೆಸರ್ ಇರುವಂಥವ್ರ ಸಹಿತ ನಾವು ವಿಷಯ ಮಂಡನೆ ಮಾಡಲಿಕ್ಕೆ ನಾವು ಕೇಳ್ಕೊಂಡಿದ್ವಿ ಆ ಭಾಗದ ಕನ್ನಡದ ಹಲವಾರು ಶಾಸನಗಳು ಶಿಲಾ ಶಿಲಾಶಾಸನಗಳ ಆ ಶಾಸನಗಳ ಕುರಿತಂತೆ ಬೆಳಕು ಚೆಲ್ಲುವ ಮತ್ತು ಕನ್ನಡ ಕಟ್ಟುವ ಕಾಲದಲ್ಲಿ ಹಿಂದೆ ಹೇಗೆ ಆ ಕಾರ್ಯ ಆಗಿದೆ ಅನ್ನೋದ್ರ ಬಗ್ಗೆ ಆ ಒಂದು ಈ ಒಂದು ಎಂಟು ರಾಜ್ಯದಿಂದ ಬರ್ತಾರೆ ಅವರ ನಾವು ನೋವು ನಡೆಯುವ ಏನು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ ಏನನ್ನು ಮಾಡಲಿಕ್ಕೆ ಸಾಧ್ಯತೆ ಅನ್ನೋ ಗೊತ್ತಂತೆ ಕವಿಗೋಷ್ಠಿಯನ್ನು ಸಹಿತ ಹಮ್ಮಿಕೊಂಡಿದ್ದೀವಿ ಹೀಗೆ ಎರಡು ದಿನಗಳ ಕಾಲ ಅತ್ಯಂತ ಅರ್ಥಪೂರ್ಣವಾದ ವಿಷಯಗಳನ್ನು ಒಳಗೊಂಡು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ ನಮ್ಮ ಜನರ ಇದನ್ನು ಮಹಾಗ ಮೇಳವನ್ನ ಮಾಡಲಿಕ್ಕೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸಜ್ಜಾಗಿದೆ ಆ ಒಳಗೆ ತಮ್ಮಲ್ಲಿ ಸಹಿತ ವಿನಂತಿ ಮಾಡ್ಕೊಳ್ತಾ ಇದೀವಿ ತಾವು ಈ ಮಹಾಮೇಳ ಒಳಗ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದೆ ಜೊತೆಗೆ ಇವತ್ತು ಕರ್ನಾಟಕ ಸರ್ಕಾರ ನಿನ್ನೆಯ ವರದಿ ತಾವೇ ಮಾಡಿದ ಹಾಗೆ ಮಂಡ್ಯ ಏನು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಮೂವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೇನೆ ಅಂತೆ ಹೇಳಿದ್ದಾರೆ ಮೂವತ್ತು ಕೋಟಿ ಅಷ್ಟು ಇದನ್ನು ಮಾಡ್ ಮಾಡ್ಬೋದು ಅಂತ ಹೇಳಿ ಆಗ ದುರಂತ ಅಂದರೆ ನಾವೆಲ್ಲ ಇಷ್ಟೆಲ್ಲ ಮಹಾ ಮಹಾಮೇಳ ಮಾಡ್ತಾ ಇದ್ದಾಗ ಸಹಿತ ಅತ್ಯಂತ ಅರ್ಥಪೂರ್ಣವಾದ ಎಲ್ಲ ಕಾರ್ಯಕ್ರಮಗಳು ಮಾಡ್ತಿದ್ದಾರೂ ಸಹಿತ ನಾವು ಕೇಳಿದಷ್ಟು ಒಂದು ಎರಡು ಕೋಟಿ ರೂಪಾಯಿ ಕೊಡ್ರಿ ಅಂತ ಹೇಳಿ ಮೀನಾಷಿ ಇವತ್ತಿಗೂ ಕೊಡ್ತಾ ಇಲ್ಲ ಈ ತಾರತಮ್ಯ ಹೋಗಬೇಕು ಅಂತ ಸರ್ಕಾರದ ಈ ಬದಲ ಬದಲಾಗದೇ ಹೋದರೆ ನಾವು ಪ್ರತಿಭಟನೆ ಮಾಡಿ ಹಣ ತಗೊಳ್ಳುವಂಥದ್ದು ಆಗಬಾರ್ದು ಕರ್ನಾಟಕ ಕಟ್ಟಿದಂಥ ಈ ಸಂಸ್ಥೆ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಆಗಬಾರ್ದು ಅಂತ ಈ ನಮ್ಮ ಮೌನವನ್ನು ನಮ್ಮ ಏನು ಶಾಂತ ಸ್ವಭಾವವನ್ನು ಮಿಸ್ ಉಪಯೋಗ ಏನಾದರೂ ಅದರ ಅದರ ಸರಿಯಾದ ರೀತಿಯೊಳಗೆ ಅರ್ಥ ಮಾಡ್ಕೋಬೇಕಂತ ನಾವು ತಿಳ್ಕೊತೀವಿ ಒಂದು ವೇಳೆ ನಾವು ಏನಾದರೂ ಮೌನ ಮುರಿದಿದ್ದ ಖಂಡಿತ ಮೌನ ಮುರಿದಿದ್ದಾದರೆ ಒಂದು ತಾರ್ಕಿಕ ಒಯ್ಯುವಂಥ ಕೆಲಸವನ್ನು ನಾವು ಮಾಡ್ತೀವಿ ಯಾಕಂದ್ರೆ ಈ ಈ ಒಂದು ಕಣ್ಣಿಗೆ ಸುಮ್ಮನೆ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುವಂಥ ಕಾರ್ಯವನ್ನು ಆಗಬಾರ್ದು ಅಂತ ಮಣ್ಣೆ ನಿನ್ನೆ ಮಣ್ಣೆ ಹುಟ್ಟಿದಂತ ಹಲವಾರು ಸಂಘ ಸಂಸ್ಥೆಗಳಿಗೆ ಅದು ಜನಪದ ಸಾಯ ಪರಿಷತ್ ಇರ್ಬೋದು ಅಥವಾ ಇನ್ನೊಂದು ಯಾವುದೇ ಇರ್ಬೋದು ಅಂಥವುಗಳನ್ನೇ ಇದಕ್ಕಿಂತ ಹೆಚ್ಚು ಎರಡೆರಡು ಕೋಟಿ ಮೂರು ಮೂರು ಕೋಟಿ ರೂಪಾಯಿಯಲ್ಲಿ ಕೊಡ್ತಾರೆ ಇಷ್ಟು ಒಂದು ನೂರ ಮೂವತ್ತೈದು ವರ್ಷ ಇತಿಹಾಸ ಇರುವಂಥದ್ದು ಪಾರದರ್ಶಕವಾಗಿ ಇರುವಂಥ ಒಂದು ಸಂಸ್ಥೆಗೆ ಈ ಒಳಗೆ ಈ ತಾರತಮ್ಯ ಮಾಡುವಂಥದ್ದು ತಾತ್ಸಾರ ಮಾಡುವಂಥದ್ದು ಇದು ಸರಿಯಾದ ನಡೆ ಅಲ್ಲ ಸರ್ಕಾರದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸ ಈ ಸಂಘದ ಬಗ್ಗೆ ಅಪಾರವಾದ ಪ್ರೀತಿ ಗೌರವ ಇದೆ ಅವರು ಇದನ್ನು ಸರಿಯಾದ ರೀತಿಯೊಳಗೆ ಇದನ್ನು ಗೌರವಿಸಬೇಕು ಮತ್ತು ಇದು ಸರಿಯಾದ ರೀತಿ ಒಳಗೆ ಈ ಸಂಘ ಮುನ್ನಡೆಯುವ ಹಾಗೆ ಅನುದಾನವನ್ನು ಮತ್ತು ಪ್ರೋತ್ಸಾಹವನ್ನು ನೀಡಬೇಕು ಅಂತ ಅದನ್ನು ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಅಲ್ಲಿಯ ಲೋಕಲ್ ಕಲಾವಿದರಿಗೆ ಹೆಚ್ಚು ಆದ್ಯತೆ ಕೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇವೆ ಅಲ್ಲಿ ಮಕ್ಕಳು ಮಾಡ್ತಾ ಇದ್ದಾರೆ ಹಾಗೆ ಸ್ಥಳೀಯವಾದ ಕಲಾವಿದರು ಸಹಿತ ಅವರಿಗೆ ಆ ವೇದಿಕೆಯನ್ನು ಒದಗಿಸಿಕೊಡ್ತಾ ಇದ್ದೀವಿ ಜೊತೆಗೆ ಇಲ್ಲಿ ಒಂದು ಎರಡು ಮೂರು ತಂಡಗಳು ಅಲ್ಲಿ ಕರ್ಕೊಂಡು ಹೋಗಿ ಈ ಕಲ್ಚರಲ್ ಎಕ್ಸ್ಚೇಂಜ್ ಅಂತ ಏನು ಹೇಳ್ತೀವಿ ಕೊಡ್ಕೊಳ್ಳುವಿಕೆ ಸಾಂಸ್ಕೃತಿಕ ಕೊಡ್ಕೊಳ್ಳುವಿಕೆ ಕಾರ್ಯವನ್ನು ಸಹಿತ ಈ ಮಹಾಮೇಳ ಮಾಡ್ತಾ ಇದ್ದೀವಿ ಇಷ್ಟನ್ನು ತಮ್ಮ ಮುಂದೆ ಸಾಧನೆಪಡಿಸ್ತಾ ದಯವಿಟ್ಟು ಈ ವರದಿಯನ್ನು ರಾಜ್ಯ ಮಟ್ಟದಕ್ಕೆ ತಾವು ಅದನ್ನು ಸುದ್ದಿಯಾಗಿ ಮಾಡಬೇಕು ಅಂತ ವಿನಂತಿ